ನೇತ್ರಾವತಿ ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ದೂರುದಾರನ ಜೊತೆ ಕೆಲಸ ಮಾಡಿದ್ದವನಿಗೆ S I T full ವಿಚಾರಣೆಯನ್ನ ನಡೆಸ್ತಾ ಇದೆ. ಫುಲ್ ವಿಚಾರಣೆಯನ್ನ ನಡೆಸಿದೆ. ದೂರುದಾರ ತಿಳಿಸಿದ್ದ Raju ಎಂಬಾತನ ತೀವ್ರ ವಿಚಾರಣೆ ಆಗಿದೆ. ಕಳೆದ ವಾರ S I T ಈ Raju ಎನ್ನುವ ವ್ಯಕ್ತಿಯನ್ನ ವಿಚಾರಣೆಗೊಳಪಡಿಸಿತ್ತು. ಈ ವೇಳೆ ಹಲವು ಸ್ಫೋಟಕ ವಿಚಾರಗಳನ್ನ Raju ಬಾಯ್ಬಿಟ್ಟಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಹೇಳಿ ಕೇಳಿ ಯಾರೀ Raju ಅಂತ ಹೇಳಿದ್ರೆ ಅನಾಮಿಕ ದೂರುದಾರ, ಮುಸುಕುಧಾರಿ. ಈಗ S I T ಎಲ್ಲ ಕಡೆಗಳಲ್ಲೂ ಕೂಡ ಆತನ ಮಾತುಗಳ ಕೇಳಿಕೊಂಡು ಉತ್ಕರಣ ಮಾಡ್ತಾ ಇದೆಯಲ್ಲ, ಆತನೇ ಮುಸುಕುದಾರಿಯ ಸ್ನೇಹಿತ Raju. Raju ಮತ್ತು ಈ ಮುಸುಕುದಾರಿ ವ್ಯಕ್ತಿ ಇಬ್ಬರು ಸೇರಿಕೊಂಡು ಧರ್ಮಸ್ಥಳದಲ್ಲಿ ಅನಾಥ ಶವಗಳನ್ನು ಹೂತಿಟ್ಟಿದ್ದಾರಂತೆ. ಅದೆಷ್ಟು ಅಂತ ಹೇಳಿದ್ರೆ ನೂರೈವತ್ತಕ್ಕೂ ಹೆಚ್ಚು ಶವಗಳನ್ನು ಹೂತಿಟ್ಟಿದ್ದಾರೆ. ಅಷ್ಟು ಶವಗಳನ್ನು ಹೂತಿಡಬೇಕಾದ್ರೆ ಇಬ್ಬರಿಗೆ ಸಾಕಾಗತ್ತಾ ಅಂತ ಹೇಳಿದ್ರೆ ಖಂಡಿತ ಇಲ್ಲ. ಅದರಲ್ಲಿ ಮುಸುಕುಧಾರಿ ಈ Raju ಜೊತೆ ಸೇರಿಕೊಂಡು ಇನ್ನಿಬ್ಬರು ವ್ಯಕ್ತಿಗಳು, ಒಟ್ಟು ನಾಲ್ಕು ಜನ ಸೇರಿಕೊಂಡು ಈ ಅನಾಥ ಶವಗಳನ್ನು ಹೂತಿಟ್ಟಿದ್ದಾರೆ. Raju ಕೊಟ್ಟಿರುವ ಮಾಹಿತಿ ಇಡೀ ಪ್ರಕರಣದ ದಿಕ್ಕನ್ನೇ ಬೇರೆ ಕಡೆಗೆ ಸಾಗಿಸುವ ನಿಟ್ಟಿನಲ್ಲಿ ಕಾಣಿಸ್ತಾ ಇದೆ. Raju ಅಷ್ಟಕ್ಕೂ ಏನು ಹೇಳಿದ್ದಾನೆ? Raju ಯಾರು? Raju ಕೂಡ ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಾ ಇದ್ದಂಥ ವ್ಯಕ್ತಿ. ಇದೇ ಮುಸುಕುಧಾರಿ ವ್ಯಕ್ತಿಯ ಜೊತೆಗೆ ಕೆಲಸ ಮಾಡ್ತಾ ಇದ್ದ, ಆತನ ಒಡನಾಟವನ್ನು ಇಟ್ಕೊಂಡಿದ್ದ, ಆತನ ಪರಿಚಯಸ್ಥ ಆಗಿದ್ದ. ಮುಸುಕುದಾರಿಯ ಪ್ರತಿಯೊಂದು ಮಾಹಿತಿಯನ್ನು ಗೊತ್ತಿರುವಂಥ ವ್ಯಕ್ತಿ ಈ Raju. ಮುಸುಕುದಾರಿ ಹೇಳ್ತಾ ಇರುವಂಥ ಮಾತುಗಳೆಲ್ಲವೂ ಸತ್ಯನ ಸುಳ್ಳ, ಅದನ್ನು ದೃಢಪಡಿಸಬೇಕಾಗಿರೋದು ಈ Raju. ಈ Raju ಜೊತೆಗೆ ಇನ್ನಿಬ್ಬರಿದ್ದಾರಂತೆ, ಅವರು ಕೂಡ ದೃಢಪಡಿಸಬೇಕಾಗಿದೆ. ಈ Raju ಹೇಳುವಂಥ ಮಾತುಗಳಿದ್ದಾವಲ್ಲ, ಇಡೀ ಪ್ರಕರಣವನ್ನು ಬೇರೆ ದಿಕ್ಕಿಗೆ ತೆಗೆದುಕೊಂಡು ಹೋಗುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಹಾಗೆ ನೋಡಿದ್ರೆ ಎಂಟು ವರ್ಷಗಳ ಕಾಲ ಧರ್ಮಸ್ಥಳದಲ್ಲಿ ಈ Raju ಶುಚಿತ್ವ ಕಾಪಾಡುವ ಸಿಬ್ಬಂದಿಯಾಗಿ ಕೆಲಸ ಮಾಡ್ತಾ ಇದ್ದ. ಆ ಧರ್ಮಸ್ಥಳ ಗ್ರಾಮದಲ್ಲಿ ಕಸ ಗುಡಿಸುವಂಥ ಕೆಲಸವನ್ನ ಮಾಡ್ತಾ ಇದ್ದ Raju. ಈ ಮುಸುಕುದಾರಿ ನನಗೆ ಗೊತ್ತು ಅಂತ ಹೇಳಿ Raju ಹೇಳಿದ್ದಾನೆ. ಧರ್ಮಸ್ಥಳದ ಮಾಹಿತಿ ಕೇಂದ್ರದಿಂದ ಏನೆಲ್ಲ ಮಾಹಿತಿ ಬರ್ತಾ ಇತ್ತೋ ಆ ಮಾಹಿತಿಯನ್ನು ಅನುಸರಿಸಿ ನಾವು ಕೆಲಸ ಮಾಡ್ತಾ ಇದ್ವಿ.
ಧರ್ಮಸ್ಥಳದ ಮಾಹಿತಿ ಕೇಂದ್ರದಿಂದ ಶವಗಳ ಬಗ್ಗೆಯೂ ಕೂಡ ಮಾಹಿತಿ ಬರ್ತಾ ಇತ್ತು. ಆಗ ಪೊಲೀಸರು, ವೈದ್ಯರು ಕೂಡ ಅಲ್ಲಿಗೆ ಬರ್ತಾ ಇದ್ರು. ಆ ಶವವನ್ನು ಪೋಸ್ಟ್ ಮಾರ್ಟಮ್ಗೆ ತೆಗೆದುಕೊಂಡು ಹೋಗ್ತಾ ಇದ್ರು. ಬಳಿಕ ಆ ಶವವನ್ನು ಹೂತು ಹಾಕ್ಲಿಕ್ಕೆ ಹೇಳ್ತಾ ಇದ್ರು. ಆಗ ನಾವು ಅದನ್ನು ಶವವನ್ನು ತೆಗೆದುಕೊಂಡು ಹೋಗ್ತಾ ಇದ್ವಿ, ಹೂತಾಕಿದ್ದೇವೆ. ದೂರುದಾರನ ಜೊತೆಗೆ ಮತ್ತಿಬ್ಬರಿದ್ರು ಅಂತ ಹೇಳಿ Raju ಹೇಳಿದ್ದಾನೆ. ಅಲ್ಲಿಗೆ ಶವಗಳನ್ನು ಹೂತು ಹಾಕ್ತಾ ಇದ್ವಿ ಅನ್ನೋದನ್ನು ಒಪ್ಪಿಕೊಂಡಿರುವಂಥ Raju ಮತ್ತೊಂದು ಅಂಶವನ್ನು ಇಲ್ಲಿ ಹೇಳ್ತಾನೆ. ನಾವು ಪೋಸ್ಟ್ ಮಾರ್ಟಮ್ ಮಾಡಿ ಮಾಡ್ತಾ ಇದ್ರು, ಆ ಪೋಸ್ಟ್ ಮಾರ್ಟಮ್ ಮಾಡಿದಂಥ ಶವಗಳನ್ನೇ ನಾವು ಹೂತಾಕಿದ್ವಿ. ವೈದ್ಯರು ಬರ್ತಾ ಇದ್ರು, ಪೊಲೀಸರ ಗಮನಕ್ಕಿರ್ತಾ ಇತ್ತು. ಈ ಶವಗಳ ಮಾಹಿತಿ ನಮಗೆ ಗೊತ್ತಾಗ್ತಾ ಇದ್ದಿದ್ದೆ ಆ ಮಾಹಿತಿ ಕೇಂದ್ರದಿಂದ. ಅಚ್ಚರಿ ಅಂತ ಹೇಳಿದ್ರೆ ಅಚ್ಚರಿ ಅಂತ ಹೇಳಿದ್ರೆ ಯಾವುದೇ ಯು ಡಿ ಆರ್ ಅಸಹಜ ಸಾವುಗಳು ಸಾವುಗಳು ಕಂಡು ಬಂದಾಗ ಅಸಹಜ ಸಾವುಗಳು ಕಂಡು ಬಂದಾಗ ತಕ್ಷಣ ಅದು ಪೊಲೀಸರ ಗಮನಕ್ಕೆ ಹೋಗುತ್ತೆ ಪೊಲೀಸರ ಗಮನಕ್ಕೆ ಹೋಗುತ್ತೆ. ಆ ನಂತರದಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಲಾಗುತ್ತೆ. ಆ ಶವಗಳಿಗೆ ಸಂಬಂಧಪಟ್ಟ ವ್ಯಕ್ತಿಗಳಿಗಾಗಿ ಮಾಹಿತಿಯನ್ನು ಕಲೆ ಹಾಕಬೇಕಾಗತ್ತೆ. ಸಿಗದೆ ಹೋದಾಗ ಅದನ್ನು ಶವ ಸಂಸ್ಕಾರ ಮಾಡಬೇಕಾಗತ್ತೆ. ಇಲ್ಲಿ ಧರ್ಮಸ್ಥಳದ ಮಾಹಿತಿ ಕೇಂದ್ರ ಇವರಿಗೆ ಶವ ಸಂಸ್ಕಾರ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿತ್ತು. ಶವ ಸಂಸ್ಕಾರ ಮಾಡಿದ್ದೇವೆ ಅಂತ ಹೇಳ್ತಾ ಇರುವಂಥ ಈ ವ್ಯಕ್ತಿ ಆ ಸತ್ತಿರುವ ಕಾರಣವನ್ನು ನಮಗೆ ಗೊತ್ತಾಗ್ತಾ ಇರಲಿಲ್ಲ ಅಂತ ಹೇಳಿದ್ದಾರೆ. ಅತ್ಯಾಚಾರ ಆಗಿದೆಯಾ, ಕೊಲೆ ಆಗಿದೆಯಾ, ಈ ಬಗ್ಗೆ ನಮಗೆ ಯಾವುದೇ ರೀತಿಯ ಮಾಹಿತಿ ಇರ್ತಾ ಇರಲಿಲ್ಲ. ಬಟ್ ನೂರೈವತ್ತಕ್ಕೂ ಹೆಚ್ಚು ಶವಗಳನ್ನು ನಾವು ಮಣ್ಣು ಮಾಡಿದ್ದೇವೆ, ಹೂತಾಕಿದ್ದೇವೆ. ಕೆಲವು ಶವಗಳು ನೇಣು ಬಿಗಿದ ಸ್ಥಿತಿಯಲ್ಲಿರ್ತಾ ಇದ್ವು. ನೇಣು ಬಿಗಿದ ಸ್ಥಿತಿಯಲ್ಲಿ ನೋಡಿ, ಆತ್ಮಹತ್ಯೆ ಅಂತ ಹೇಳೋಕ್ಕಾಗೋದಿಲ್ಲ. ನೇಣು ಬಿಗಿದಿದೆ ಅಂತ ಹೇಳಿದ್ರೆ ಅಥವಾ ನೇಣು ಹಾಕಿಕೊಂಡ ಸ್ಥಿತಿ ಅಂತ ಹೇಳಿದ್ರೆ ಆತ್ಮಹತ್ಯೆ ಅಂತ ಸಹಜವಾಗಿ ಅನಿಸುತ್ತೆ ಮೇಲ್ನೋಟಕ್ಕೆ. ಕೆಲವೊಂದು ಬಾರಿ ಆತ್ಮಹತ್ಯೆಯ ರೀತಿಯಲ್ಲಿ ಕೊಲೆಯಾಗಿರುತ್ತೆ. ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಅನ್ನುವನ್ನ ಅನ್ನೋದನ್ನು ಬಿಂಬಿಸಲಿಕ್ಕೆ ಕೊಲೆಯಾಗಿರುತ್ತೆ. ಬಟ್ ಈತ ಹೇಳ್ತಾ ಇದ್ದಾನೆ, ನೇಣು ಬಿಗಿದ ಸ್ಥಿತಿಯಲ್ಲಿ ಕೆಲವಷ್ಟು ಶವಗಳು ಕಾಣಿಸ್ತಾ ಇದ್ವು. ಇನ್ನು ಇನ್ನು ಕೆಲವಷ್ಟು ಶವಗಳು ನದಿಯಲ್ಲಿ ತೇಲ್ ಬರ್ತಾ ಇದ್ವು. ಈ ಎಲ್ಲ ಮಾಹಿತಿ ಮಾಹಿತಿ ಕೇಂದ್ರಕ್ಕೆ ಬರ್ತಾ ಇತ್ತು. ಮಾಹಿತಿ ಕೇಂದ್ರದ ನಂತರದಲ್ಲಿ ವೈದ್ಯರು, ಪೊಲೀಸರು ಬರ್ತಾ ಇದ್ರು, ಪೋಸ್ಟ್ ಮಾರ್ಟಮ್ ಆಗ್ತಾ ಇತ್ತು, ಸ್ಥಳ ಪರಿಶೀಲನೆ ಮಾಡ್ತಾ ಇದ್ರು, ನಾವು ಹೂತಾಕ್ತಾ ಇದ್ವಿ. ನಾನು, ಆ ಮಾಸ್ಕ್ ಮ್ಯಾನ್ ಮತ್ತಿಬ್ಬರು ಸೇರಿ ಹೂತಾಕ್ತಿದ್ವಿ. ಸುಮಾರು ಆರು ಗಂಟೆಗಳ ವಿಚಾರಣೆಯ ಸಂದರ್ಭದಲ್ಲಿ ಈತ ಇಷ್ಟೆಲ್ಲ ವಿಚಾರಗಳನ್ನು ಬಿಚ್ಚಿಟ್ಟಿದ್ದಾನೆ. ಎಸ್, ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾ ಹೋಗ್ತಾರೆ. ಆದಿತ್ಯ, ಈ Raju ಎಂಟ್ರಿ ಇದೆಯಲ್ಲ, Raju ಎಂಟ್ರಿ ಸಾಕಷ್ಟು ರೀತಿಯಲ್ಲಿ ತಿರುವನ್ನು ಕೊಡುವಂಥ ಎಂಟ್ರಿ ಅಂತ ಕಾಣಿಸುತ್ತೆ. ಕೇವಲ Raju ಮಾತ್ರ ಅಲ್ಲ, ಯಾಕೆಂತ ಹೇಳಿದ್ರೆ ಆತ ಹೇಳ್ತಿದ್ದಾನೆ ನಾನು ಈ ಮಾಸ್ಕ್ ಮ್ಯಾನ್, ಅದರ ಜೊತೆಗೆ ಇನ್ನಿಬ್ಬರಿದ್ರು ಅಂತ ಹೇಳಿ. ಅವರಿಬ್ಬರು ಯಾರು ಅನ್ನೋದು ಪ್ರಶ್ನೆಯಲ್ಲಿ ಉದ್ಭವ ಆಗುತ್ತೆ. ಅದರ ಜೊತೆ ಅಲ್ಲಿ ವೈದ್ಯರಿದ್ದಾರೆ, ಪೊಲೀಸರಿದ್ದಾರೆ, ಅಲ್ಲಿ ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ ಮಾಹಿತಿ ಇರ್ತಾ ಇತ್ತು ಅಂತ ಹೇಳಿದ್ರೆ ಅಷ್ಟೂ ಜನರನ್ನು ವಿಚಾರಣೆಗೊಳಪಡಿಸಿದಾಗ, ಅಷ್ಟೂ ಜನರಿಂದ ಮಾಹಿತಿಯನ್ನು ಕಲೆ ಹಾಕಿ ಕ್ರೋಢೀಕರಿಸಿದಾಗ ಒಂದು ಸ್ಪಷ್ಟ ಚಿತ್ರಣ ಸಿಗಬಹುದಾ ಅಂತ ಕಾಣಿಸುತ್ತೆ.
ದಶರಥ್, ಹೌದು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಳೆದ ವಾರದಿಂದಲೇ S I T alert ಆಗಿತ್ತು. ಅನಾಮಿಕ ದೂರುದಾರನ ಎಂಟ್ರಿ ಯಾವಾಗ ಧರ್ಮಸ್ಥಳದ ಒಂದು ಗ್ರಾಮಕ್ಕೆ ಎಂಟ್ರಿ ಆಗುತ್ತೋ ಆತನ, ಆ ಸಂದರ್ಭದಲ್ಲಿ ಆತ ಯಾರೊತ್ತಿಗೆ ಯಾರೊಂದಿಗೆಲ್ಲ ಸಂಪರ್ಕದಲ್ಲಿದ್ದ, ಯಾರೆಲ್ಲ ಆತನ ಜೊತೆಗೆ ಕೆಲಸ ಮಾಡ್ತಾ ಇದ್ರು, ಯಾರೆಲ್ಲ ಆತನನ್ನ ಗುರುತು ಹಚ್ಚಿದ್ದಾರೆ, ಯಾರಿಗೆಲ್ಲ ಆತನ ಪರಿಚಯ ಇದೆ, ಎಲ್ಲದರ ಬಗ್ಗೆ ಕೂಡ S I T ಮಾಹಿತಿಯನ್ನು ಕಲೆ ಹಾಕಿದೆ. ಯಾಕಂದ್ರೆ ಒಂದು ಆತ ಹೇಳಿದಂಥ ಜಾಗದಲ್ಲಿ ಉತ್ಖನನ ಮಾಡಬೇಕು ಅಂದ್ರೆ ಅವ್ರಿಗೊಂದು ಕ್ಲಾರಿಟಿ ಬೇಕಾಗುತ್ತೆ. ಹಾಗಾಗಿ ಆತನ ಇರುವಿಕೆಯ ಬಗ್ಗೆ ಸ್ಪಷ್ಟವಾದ ಮಾಹಿತಿಯನ್ನು ಪಡೆಯುವಂಥ ಸಂದರ್ಭ ಈ Raju ಅನ್ನುವಂಥ ವ್ಯಕ್ತಿ ಆತನ ಜೊತೆಗಾರ, ಕೇವಲ ಆತನ ಪರಿಚಯಸ್ಥ ಮಾತ್ರ ಅಲ್ಲ, ಆತನ ಜೊತೆಗೆ ಈ ರೀತಿಯಲ್ಲಿ ಅನೇಕ ಶವಗಳನ್ನು ಆತ ಹೂತು ಹಾಕಿದ್ದಾನೆ ಅನ್ನುವಂಥ ಮಾಹಿತಿ ಕೂಡ ಗೊತ್ತಾಗುತ್ತೆ. ಅಂದ್ರೆ ಈಗ ಈ Raju ಹೇಳುವ ಪ್ರಕಾರ ಅವರು ಸುಮಾರು ನೂರ ಐವತ್ತು ಶವಗಳನ್ನು ಹೂತು ಹಾಕಿದ್ದಾರೆ. ಆದರೆ ಇಲ್ಲೊಂದು ಟ್ವಿಸ್ಟ್ ಏನು ಅಂದ್ರೆ, ಅನಾಮಿಕ ದೂರುದಾರ ಹೇಳಿದ್ದು ಇಲ್ಲಿ ಯಾವುದೇ ರೀತಿಯ ಕಾನೂನಾತ್ಮಕ ಪ್ರಕ್ರಿಯೆಗಳು ನಡೆದಿರಲಿಲ್ಲ, ಕನಿಷ್ಠ ಗೌರವಗಳು ಸಂದಿರಲಿಲ್ಲ. ಇದೇ ಕಾರಣಕ್ಕೋಸ್ಕರ ಆ ಅಸ್ಥಿಪಂಜರಗಳನ್ನು ಹೊರಪಟ್ಟು ಹೊರತೆಗೆದು ಸಂಬಂಧಪಟ್ಟವರಿಗೆ ಒಂದು ಅದನ್ನ ರವಾನಿಸಿ ನನ್ನ ಪಶ್ಚಾತ್ತಾಪದಿಂದ ನನ್ನನ್ನು ಮುಕ್ತ ಮಾಡಿ ಅನ್ನುವಂಥ ರೀತಿಯಲ್ಲಿ ಆತ ಎಲ್ಲ ಹೇಳಿದ್ದ. ಆದರೆ ಈಗ ಈ Raju S I T ರಾಜುವನ್ನು ವಿಚಾರಣೆ ಮಾಡುವ ಸಂದರ್ಭ ಈ Raju ಬೇರೆಯದೇ ಹೇಳಿಕೆಯನ್ನ ಕೊಡ್ತಾ ಇದ್ದಾನೆ. ಅಂದ್ರೆ ನಾನು ಅನಾಮಿಕ ಸೇರಿಕೊಂಡು ಇನ್ನಿಬ್ಬರು ಸೇರಿಕೊಂಡು ಈ ತರ ಶವಗಳನ್ನ ಹೂತು ಹಾಕ್ತಾ ಇದ್ವಿ, ಆದ್ರೆ ಆ ಸಂದರ್ಭ ಪೊಲೀಸರು ಇರ್ತಾ ಇದ್ರು, ವೈದ್ಯರು ಇರ್ತಾ ಇದ್ರು, ಕಾನೂನಾತ್ಮಕ ಪ್ರಕ್ರಿಯೆಗಳು ಮಾಡಿದ ರೀತಿಯಲ್ಲಿ ಕಾಣಿಸ್ತಾ ಇತ್ತು. ಅವರ ಮಾ ಅದೆಲ್ಲ ಮುಗಿದ ಬಳಿಕ ನಮಗೆ ಮಾಹಿತಿ ಕಚೇರಿಯಿಂದ ಮಾಹಿತಿ ಬರ್ತಾ ಇತ್ತು, ಈ ರೀತಿಯ ಶವಗಳು ಇದೆ, ಅದನ್ನ ದಫನ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ. ಸೊ ಆ ಬಳಿಕ ಹೋಗಿ ನಾವು ಅದನ್ನ ದಫನ ಮಾಡ್ತಾ ಇದ್ವಿ, ನಾವು ಅದನ್ನ ಪ್ರತ್ಯಕ್ಷವಾಗಿ ಕಂಡಿದ್ದೀವಿ. ನಾನು ಅನೇಕ ಸುಮಾರು ನೂರ ಐವತ್ತಕ್ಕೂ ಅಧಿಕ ಶವವನ್ನು ಹೂತು ಹಾಕಿದ್ದೀನಿ ಅನ್ನುವಂಥ ಮಾಹಿತಿಯನ್ನ ಕೂಡ ಅವರು ನೀಡ್ತಾರೆ. ಸೊ ಇವತ್ತು ಈ ಎಲ್ಲ ವಿಚಾರಣೆ ಆಧಾರದಲ್ಲಿ ಅನಾ ಅನಾಮಿಕನ ದೂರುದಾರನನ್ನ ಕೂಡ ವಿಚಾರಣೆ ಮಾಡಲಾಗಿದೆ. ಆ Raju ಅನ್ನುವಂಥ ವ್ಯಕ್ತಿಯನ್ನ ವಿಚಾರಣೆ ಮಾಡಿ S I T ಮಹತ್ವವಾದ ಮಾ ಮಾಹಿತಿಯನ್ನ ಕಲೆ ಹಾಕಿದೆ. ಪ್ರಮುಖವಾಗಿ ಆತನ ಆರೋಪ ಇದ್ದಿದ್ದು ಇಲ್ಲಿ ನಾನು ಯಾವುದೇ ರೀತಿಯ ಕಾನೂನಾತ್ಮಕ ಪ್ರಕ್ರಿಯೆಗಳನ್ನ ಮಾಡದೆ ಹೆಣಗಳನ್ನ ಹೂತು ಹಾಕಿದ್ದೀನಿ, ಕೆಲವುದರ ಮೇಲೆ ಲೈಂಗಿಕ ಆಕ್ರಮಣಗಳಾಗಿತ್ತು ಅನ್ನುವಂತಹ ಗಂಭೀರವಾದ ಆರೋಪವನ್ನ ಕೂಡ ಆತ ಮಾಡಿದ್ದ. ಆದರೆ Raju ಇದಕ್ಕೆ ತದ್ವಿರುದ್ಧವಾಗಿ ಹೇಳಿಕೆಯನ್ನ ನೀಡಿದ್ದಾರೆ. ಆ ರೀತಿ ಯಾವುದು ಕೂಡ ನಮ್ಮ ನನ್ನ ಗಮನಕ್ಕೆ ಬಂದಿಲ್ಲ ಅನ್ನುವಂಥ ರೀತಿಯ ಹೇಳಿಕೆಯನ್ನ Raju ನೀಡಿದ್ದಾರೆ. ಹಾಗಾಗಿ ಇದು S I T ಕೂಡ ಬಹಳ ಗೊಂದಲ ಸೃಷ್ಟಿ ಮಾಡಿದೆ. ಇದೇ ಆಯಾಮದಲ್ಲಿ ಅನಾಮಿಕನನ್ನ ಕೂಡ S I T ತನಿಖೆ ಮಾಡ್ತಾ ಇದೆ. ಮತ್ತು ಒಂದಿಷ್ಟು ಸ್ಥಳೀಯ ನಿವಾಸಿಗಳು ಕೊಟ್ಟಿರುವಂಥ ಹೇಳಿಕೆ ಆಗಿರ್ಬೋದು, ಈಗ ಜೀವಂತವಾಗಿ ಬಂದಿರುವಂತಹ ದೂರುದಾರರು ಕೇವಲ Raju ಮಾತ್ರ ಅಲ್ಲ, ಮೊನ್ನೆ ಕೂಡ ಒಂದಿಬ್ರು ಬಂದಿದ್ರು S I T ಕಚೇರಿಗೆ. ಆತ ಈ ಥರ ಹೆಣ ಹೂತು ಹಾಕ್ತಿದ್ದಿದ್ದು ನಿಜ, ನಾವು ಕೂಡ ಅದನ್ನ ಕಣ್ಣಾರೆ ಕಂಡಿದ್ದೀವಿ, ನಮ್ಮನ್ನು ಕೂಡ ಕಾರ್ಯಾಚರಣೆಗೆ ಸೇರಿಸ್ಕೊಳ್ಳಿ ಅನ್ನುವಂಥ ರೀತಿಯಲ್ಲೂ ಕೂಡ ಅವರು ಬಂದಿದ್ರು. ಆದರೆ ಅವರ ಹೇಳಿಕೆಗಳು ಕೂಡ ಒಂಥರ ಬೇರೆ ಬೇರೆ ಇದೆ. ಅವರು ಬೇರೆ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ, ಈ ಕಡೆಯಿಂದ Raju ಅನ್ನುವಂಥ ವ್ಯಕ್ತಿ ಬೇರೆ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಸೊ ಇದರ ಸತ್ಯಾಸತ್ಯತೆ ಏನು ಅನ್ನೋದನ್ನ ಕಲೆ ಹಾಕೋದಕ್ಕೆ S I T ಮುಂದಾಗಿದೆ. Raju ಹೇಳಿದ ಮಾದರಿಯಲ್ಲಿ ನೂರ ಐವತ್ತು ಶವಗಳನ್ನು ಆತ ಹೂತಿದ್ರೆ ಅವರಿಗೆ ಪೇಮೆಂಟ್ ಆಗಿರುವಂಥ ರಸೀದಿಯಂತೂ ಖಂಡಿತವಾಗಿಯೂ ಧರ್ಮಸ್ಥಳ ಗ್ರಾಮ ಪಂಚಾಯತ್ನಲ್ಲಿ ಇರುತ್ತೆ, ಯಾರೆಲ್ಲ ಹೂತು ಹಾಕಿದ್ದಾರೆ ಅನ್ನೋದು ಸಂಬಂಧಪಟ್ಟ ಹಾಗೆ.
ಹಾಗಾಗಿ ಆ ಒಂದು ಆಧಾರದಲ್ಲಿ ಅದಕ್ಕೆ ಯು ಡಿ ಆರ್ ಆಗಿದೆಯಾ, ಪೋಸ್ಟ್ ಮಾರ್ಟಮ್ ಆಗಿದೆಯಾ, ಎಲ್ಲ ರೀತಿಯ ಕಾನೂನಾತ್ಮಕ ಪ್ರಕ್ರಿಯೆಗಳನ್ನು ಅನುಸರಿಸಲಾಗಿದೆಯಾ, ಪ್ರಕಟಣೆಯಲ್ಲಿ ಇಡಬೇಕು ಅನ್ನುವಂಥ ಒಂದು ಮುಖ್ಯವಾದ ನಿಯಮ. ಸರಿಸುಮಾರು ಹದಿನೈದು ದಿನ ಆದರೂ ಅದನ್ನು ಪ್ರಕಟಣೆಯಲ್ಲಿ ಇಡಬೇಕು ಒಂದು ಶವ ಸಿಕ್ಕಿದ ಕೂಡಲೇ ಅನ್ನೋದು. ಹಾಗಾಗಿ ಇದೆಲ್ಲ ಆಗಿದೆಯಾ ಅನ್ನೋದು, ಯಾಕಂದರೆ ಇಲ್ಲಿ ಪ್ರಮುಖವಾಗಿದ್ದಿದ್ದು ಯಾವುದೇ ರೀತಿಯ ಪೋಸ್ಟ್ ಮಾರ್ಟಮ್ ಆಗಿಲ್ಲ ಅನ್ನೋದು. ಆದರೆ ಕೆಲವೊಂದು ಪ್ರಕರಣಗಳಲ್ಲಿ ಪೋಸ್ಟ್ ಮಾರ್ಟಮ್ ಆಗಿದೆ, ಈ ಯು ಡಿ ಆರ್ ಪ್ರಕರಣ ದಾಖಲಾಗಿದೆ, ಅದು ಅಪರಿಚಿತ ಶವ ಅನ್ನೋದಂಥದ್ದನ್ನು ಮಾರ್ಕ್ ಮಾಡಲಾಗಿದೆ. ಆದರೆ ಪ್ರಕಟಣೆಯಲ್ಲಿ ಇಡುವಂಥ ವಿಚಾರದಲ್ಲಿ ಒಂದಿಷ್ಟು ಎಡವಟ್ಟುಗಳಾಗಿರೋದು ಕೂಡ ಈ ಆರ್ ಟಿ ಐ ಮೂಲಕ ಗೊತ್ತಾಗ್ತಾ ಇದೆ. ಹಾಗಾಗಿ ಎಸ್ ಐ ಟಿಯ ಮುಂದೆ ಸಾಕಷ್ಟು ಪ್ರಶ್ನೆಗಳು ಇದೆ, ಸಾಕಷ್ಟು ಸವಾಲುಗಳು ಇದೆ. ಹಾಗಾಗಿ ಹೆಚ್ಚಿನದಾಗಿ ಅವರು ಪೇಪರ್ ವರ್ಕನ್ನೇ ಮಾಡ್ತಾ ಇದ್ದಾರೆ. ಈಗಾಗಲೇ ಒಂದು ಕಡೆಯಲ್ಲಿ ಉತ್ಖನನ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಈ ರೀತಿ ಆತನ ಪರಿಚಯಸ್ಥರನ್ನ ವಿಚಾರಣೆ ಮಾಡುವಂಥ ಕೆಲಸವನ್ನು ಅವರು ಮಾಡಿ ಮುಗಿಸಿದ್ರು. ಸೊ ಈಗ ಹೆಚ್ಚಿನದಾಗಿ ಅವರು ಈ ಪೇಪರ್ ವರ್ಕನ್ನು ಮಾಡೋದರಲ್ಲಿ ಬಹಳ ಬ್ಯುಸಿಯಾಗಿದ್ದಾರೆ. ಯಾಕಂದರೆ ಸಾಕಷ್ಟು ಪ್ರಕರಣಗಳು ಇದೆ, ನೂರಾರು ಪ್ರಕರಣಗಳು ಇದೆ, ನೂರಾರು ಅನುಮಾನಾಸ್ಪದ ಸಾವು, ಅಪರಿಚಿತ ಶವಗಳು ಪತ್ತೆಯಾಗಿರುವಂಥ ದಾಖಲೆಗಳು. ಸೊ ಎಲ್ಲ ದಾಖಲೆಗಳನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. ಅಲ್ಲಿ ಕಾನೂನಾತ್ಮಕ ಪ್ರಕ್ರಿಯೆಗಳನ್ನು ಪೂರ್ಣ ಪ್ರಮಾಣದಲ್ಲಿ ಮಾಡಲಾಗಿದೆಯಾ, ಏನಾದರೂ ಲೋಪದೋಷಗಳು ಇದೆಯಾ, ಮತ್ತು ಅನಾಮಿಕ ತೋರಿಸಿದಂಥ ಜಾಗದಲ್ಲೊಂದು ಅಸ್ಥಿಪಂಜರ ಪತ್ತೆಯಾಯಿತು, ಹಾಗಾಗಿ ಆ ಅಸ್ಥಿಪಂಜರಕ್ಕೆ ಯು ಡಿ ಆರ್ ಆಗಿದೆಯಾ, ಯು ಡಿ ಆರ್ ಆಗಿದ್ದರೆ ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಗಳು ಇದೆಯಾ ಅನ್ನೋದನ್ನು ಕೂಡ ಪರಿಶೀಲನೆ ಮಾಡಿದ್ದಾರೆ. ಇನ್ ಕೇಸ್ ಪೋಸ್ಟ್ ಮಾರ್ಟಮ್ ಆಗಿದೆ ಅನ್ನೋದು ಎಫ್ ಎಸ್ ಎಲ್ ಪ್ರೂವ್ ಆದರೆ ಖಂಡಿತವಾಗಿಯೂ ಕೂಡ ಯು ಡಿ ಆರ್ ಆಗಿರಬೇಕಾಗುತ್ತೆ. ಹಾಗಾಗಿ ಆ ಪ್ರಕರಣದ ಸತ್ಯಾಸತ್ಯತೆ ಏನು ಅನ್ನೋದರ ಕುರಿತಾಗಿ ಕೂಡ ತನಿಖೆ ಮಾಡ್ತಾ ಇದ್ದಾರೆ. ಇನ್ ಕೇಸ್ ಆ ರೀತಿ ಮಾಡಿದ್ರು ಕೂಡ ಯಾಕೆ ಅದನ್ನು ಅರಣ್ಯ ಭೂಮಿಯಲ್ಲಿ ಹೂತು ಹಾಕಿದ್ರು ಅನ್ನುವಂಥ ಗಂಭೀರವಾದ ಆರೋಪ ಕೂಡ ಇದೆ. ಹಾಗಾಗಿ ಅರಣ್ಯ ಇಲಾಖೆ, ಅಲ್ಲಿನ ಗ್ರಾಮ ಪಂಚಾಯತ್ ಸೇರಿದಂತೆ ಆ ಸಂದರ್ಭದಲ್ಲಿ ಧರ್ಮಸ್ಥಳ ಔಟ್ಪೋಸ್ಟ್ನಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಂಥ ಪೊಲೀಸರು, ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿದ್ದಂಥ ಪೊಲೀಸರನ್ನ ಕೂಡ ಎಸ್ ಐ ಟಿ ತೀವ್ರವಾಗಿ ವಿಚಾರಣೆಗೆ ಒಳಪಡಿಸ್ತಾ ಇದೆ. ಮತ್ತು ಬಹುತೇಕ ಈ ವಾರದಲ್ಲಿ ಯಾವುದೇ ರೀತಿಯ ಆಕ್ಷನ್ ಪ್ಲಾನ್, ಅಂದರೆ ಉತ್ಖನನ ಮಾತ್ರ ಅಲ್ಲ, ಉತ್ಖನನ ಅನ್ನೋದು ಮಾತ್ರ ಅಲ್ಲ, ಈಗಾಗಲೇ ಅದಕ್ಕೆ ಬ್ರೇಕ್ ಹಾಕಿದ್ದಾರೆ. ಯಾವುದೇ ರೀತಿಯ ಒಂದು ಆಕ್ಷನ್ ಪ್ಲಾನ್ ಅಂದರೆ ಎಸ್ ಐ ಟಿ ಕಚೇರಿಯ ಹೊರ ಹೊರಗೆ ಯಾವುದೇ ರೀತಿಯ ಕಾರ್ಯಾಚರಣೆ ಎಸ್ ಐ ಟಿ ಮಾಡುವಂಥದ್ದು ಬಹುತೇಕ ಡೌಟ್ ಇದೆ. ಸೊ ಅಧಿವೇಶನ ಮುಗಿಯುವವರೆಗೂ ಕೂಡ ಅವರು ಕಾಯುವಂಥ ಸಾಧ್ಯತೆಗಳು ಇದೆ. ಯಾಕಂದರೆ ಈಗ ಯಾವುದೇ ಒಂದು ಹೆಜ್ಜೆಯನ್ನು ಎಸ್ ಐ ಟಿ ಇದ್ರೂ ಕೂಡ ಸಾವಿರ ಆರೋಪಗಳು, ಸಾಕಷ್ಟು ಒತ್ತಡಗಳನ್ನು ಎದುರಿಸಬೇಕಾಗುತ್ತೆ, ಸಾಕಷ್ಟು ಪ್ರಶ್ನೆಗಳು ಕೂಡ ಉದ್ಭವವಾಗುತ್ತೆ. ಒಂದು ತನಿಖಾ ಹಂತದಲ್ಲಿರುವಂಥ ಪ್ರಕರಣದ ಕೆಲವೊಂದಿಷ್ಟು ಸೂಕ್ಷ್ಮ ಮಾಹಿತಿಗಳನ್ನು ಸದ್ಯ ಮುಚ್ಚಿಡಬೇಕಾಗಿರುವಂಥ ಸತ್ಯಗಳನ್ನು ಹೊರ ಹಾಕೋದಕ್ಕೆ ಸಾಧ್ಯವಾಗೋದಿಲ್ಲ. ಇದು ಗೃಹ ಸಚಿವರಿಗೂ ಕೂಡ, ಮುಖ್ಯಮಂತ್ರಿಗಳಿಗೂ ಕೂಡ ಒಂದು ರೀತಿ ಇಕ್ಕಟ್ಟಿನ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಉತ್ಖನನ ಸೇರಿದಂತೆ ಯಾವುದೇ ರೀತಿಯ ಹೊರಗಿನ ಕಾರ್ಯಾಚರಣೆಯನ್ನು ಮಾಡಬಾರ್ದು ಅನ್ನುವಂಥ ಸೂಚನೆ ಬಂದಿದೆ. ಇದೇ ಕಾರಣದಿಂದಲೇ ಏನೋ ಗೊತ್ತಿಲ್ಲ, ಇಷ್ಟು ದಿನ ಅಂದರೆ ಸರಿಸುಮಾರು ಮೂರು ದಿನದಿಂದ ಎಸ್ ಐ ಟಿ ಕಚೇರಿಯಲ್ಲಿ ವಿಚಾರಣೆಗೆ ಹಾಜರಾಗ್ತಾ ಇದ್ದಂಥ ಅನಾಮಿಕ ಈವರೆಗೂ ಕೂಡ ಇಲ್ಲಿಗೆ ಆಗಮಿಸಿಲ್ಲ. ನಿನ್ನೆ ಕೂಡ ಆತ ಹೋಗುವಂಥ ಸಂದರ್ಭ ಯಾವುದೇ ರೀತಿಯ ಮಾಸ್ಕ್, ಯಾವುದೇ ರೀತಿಯ ಜಾಕೆಟ್ಗಳು ಇಲ್ಲದೆ ಆತ ಹೋಗಿದ್ದನ್ನು ಕೂಡ ನಾವು ಗಮನಿಸಿದ್ವಿ. ಸೊ ಅಲ್ಲೇ ಒಂದು ಅನುಮಾನ ಕೂಡ ಮೂಡಿತ್ತು. ಅದಕ್ಕೆ ಪೂರಕವಾಗಿ ಇವತ್ತು ಕೂಡ ಆತ ವಿಚಾರಣೆಗೆ ಆಗಮಿಸಿಲ್ಲ. ಇಷ್ಟೊತ್ತಿಗೆ ಆತ ಬರಬೇಕಾಗಿತ್ತು. ಮತ್ತು ಇವತ್ತು ಪ್ರಣವ್ ಮೋಹಂತಿ ಅವರು ಕೂಡ ಬೆಳ್ತಂಗಡಿ ಎಸ್ I T ಕಚೇರಿಗೆ ಆಗಮಿಸ್ತಾ ಇದ್ದಾರೆ. ಅಧಿಕಾರಿಗಳು ಕಲೆ ಹಾಕಿರುವಂತಹ ದಾಖಲೆಗಳು, ಅವರು ಏನೆಲ್ಲ ವಿಚಾರಣೆಯನ್ನ ಮಾಡಿದಾರೋ ಅದರ ವರದಿಯನ್ನ, ಅದರ ಮಾಹಿತಿಯನ್ನ ಅವರು ಪಡೀಲಿಕ್ಕಿದ್ದಾರೆ. ಸೊ ಇವತ್ತು ಎಸ್ ಐ ಟಿ ಅಧಿಕಾರಿಗಳಿಗೆ ಅಂದರೆ ಜಿತೇಂದ್ರ ಕುಮಾರ್ ದಯಾಮ ಆದಿಯಾಗಿ ಕೆಳಹಂತದ ಅಧಿಕಾರಿಗಳಿಗೆ ಆ ಮುಂದಿನ ಕಾರ್ಯಾಚರಣೆ ಕುರಿತಾಗಿ ಒಂದು ಸೂಚನೆಯನ್ನು ನೀಡುವಂಥ ಸಾಧ್ಯತೆಗಳು ಕೂಡ ಇದೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ಅವರು ಇಲ್ಲಿಗೆ ಆಗಮಿಸ್ತಾರೆ ಅನ್ನುವಂಥ ಮಾಹಿತಿ ಕೂಡ ಇದೆ. Dasharath.
Yes, thank you Aditya ನಿಮ್ಮೆಲ್ಲ ಮಾಹಿತಿಗೆ.